ಆಗುತ್ತೆ. ಆದರೂ ಹೇಳ್ತೀನಿ, ಚೈನಾ ಅಟ್ ಪ್ರೆಸೆಂಟ್ ಏನು ಡೆವಲಪ್ ಆಗಿದೆಯಲ್ಲ, ಈ ಥರ ಡೆವಲಪ್ ಆಗೋಕ್ಕೆ ಭಾರತ ಇಲ್ಲಿಂದ ಎಪ್ಪತ್ತು ವರ್ಷ ಟೈಮ್ ಬೇಕಾಗುತ್ತೆ.
ನಮಸ್ಕಾರ ಗುರು, ಇವತ್ತಿನ ಈ ವಿಡಿಯೋಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲೆಲ್ಲೂ doctor bro doctor bro doctor bro missing missing missing. ಎಲ್ಲಿ ಹೋದ್ರು ಹಾಗಾದ್ರೆ dr bro? ಏನಾದ್ರು ಹೇಗಿದ್ದಾರೆ, ಚೆನ್ನಾಗಿದ್ದಾರಾ, ಮಿಸ್ಸಿಂಗ್ ಆಗಿದ್ದಾರಾ ಅಥವಾ ಇಲ್ವಾ, ಕಾಣೆಯಾಗೋದ್ರ, ಇನ್ ಮುಂದೆ ಬರ್ತಾರಾ ಇಲ್ವಾ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋ ಖಂಡಿತ ಉತ್ತರ ಕೊಡುತ್ತೆ. ದಯವಿಟ್ಟು ಸ್ಕಿಪ್ ಮಾಡದೆ ಈ ವಿಡಿಯೋನ ಫುಲ್ ನೋಡಿ, ಮತ್ತೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ subscribe ಮಾಡಿ, ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. dr bro ಈಗಿನ ಸಂದರ್ಭದಲ್ಲಿ ಯಾರಿಗ್ ತಾನೇ ಗೊತ್ತಿಲ್ಲ dr bro ಅವರು ವ್ಲಾಗ್ಗಳ ಮುಖಾಂತರ ಹೊರಗಿನ ಜಗತ್ತನ್ನ ಕನ್ನಡಿಗರಿಗೆ ತಲುಪಿಸೋ ವ್ಯಕ್ತಿ dr bro ಆಗಿದ್ರು. ಹಾಗೆ ಇದೇ ರೀತಿ ಹೊರಗಿನ ಜಗತ್ತನ್ನ ಕನ್ನಡ ನಾಡಿಗೆ ತಿಳಿಸ್ಕೊಡ್ತಾ ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ದವರೇ dr bro. ಆದ್ರೆ ಇಂದು ಜಾಲತಾಣಗಳಲ್ಲಿ dr bro ಮಿಸ್ ಆಗಿದ್ದಾರೆ, ಎಲ್ಲಿಗೆ ಹೋದ್ರು, ಏನಾದ್ರು ಅನ್ನೋ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳು ಎಲ್ರಲ್ಲೂ ಸಾಮಾನ್ಯವಾಗಿ ಕಾಡ್ತಿದೆ. ನಿಜವಾಗ್ಲೂ dr bro ಕಾಣೆ ಆಗಿದ್ದಾರಾ? ಕಾಣೆ ಆಗಿದ್ರೆ ಹೇಗ್ ಕಾಣೆ ಆದ್ರು, ಕಾಣೆ ಆಗಿದ್ರು ಎಲ್ಲಿ ಇದ್ದಾರೆ ಅನ್ನೋ ಪ್ರಶ್ನೆಗಳಿಗೆಲ್ಲ ಇವತ್ತಿನ ಉತ್ತರ ಈ ವಿಡಿಯೋ ಆಗಿರುತ್ತೆ. ಮೊದಲನೇದಾಗಿ dr bro ಅನ್ನೋರು ಪ್ರತಿಯೊಬ್ಬರಿಗೂ ಗೊತ್ತಿದ್ದಾರೆ. ಮೊದಲೇ ಹೇಳ್ದಾಗೆ ವಿಡಿಯೋಗಳ ಮೂಲಕ, ವ್ಲಾಗ್ಗಳನ್ನ ಮಾಡೋ ಮೂಲಕ ಹಲವಾರು ಕನ್ನಡಿಗರ ಮನಸ್ಸನ್ನು ಗೆದ್ದಿರೋ ವ್ಯಕ್ತಿಯವರು. ಅವರು ಮಿಸ್ ಆಗಿದ್ದಾರೆ ಅನ್ನೋದಕ್ಕೆ ಹಲವಾರು ಜನರ ಕಾರಣ ಅವರ ಯೂಟ್ಯೂಬ್ ಚಾನಲ್ನಲ್ಲಿ ಯಾವುದೇ ವಿಡಿಯೋ ಬರ್ತಿಲ್ಲ, ಯಾವುದೇ ಪೋಸ್ಟ್ಗಳು ಕಂಡು ಬರ್ತಿಲ್ಲ. ಆದ್ರಿಂದ ಎಲ್ಲೋ ಮಿಸ್ ಆಗಿದ್ದಾರೆ ಅನ್ನೋದು ಎಲ್ರಲ್ಲೂ ಮೂಡ್ತಿರೋ ಪ್ರಶ್ನೆ ಹಾಗೂ ವಿಷಯ. ನಿಜ ಅಂಶ ಏನು ಅನ್ನೋದನ್ನ ನಾನಿವತ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಒಂದ್ ವಿಷಯನ ಹೇಳಲೇಬೇಕು. ಪ್ರತಿಯೊಬ್ಬರಿಗೂ dr bro missing ಅಂತ ಯಾಕೆ ಅನ್ನಿಸ್ತಿದೆ ಅಂದ್ರೆ, ಚೀನಾ ದೇಶಕ್ಕೆ ಹೋಗಿದ್ದಾಗ ಅಲ್ಲಿನ ಡೆವಲಪ್ಮೆಂಟ್ ಬಗ್ಗೆ ಹೊಗಳುತ್ತಾರೆ. ಇಷ್ಟು ಜನಸಂಖ್ಯೆ ಜಾಸ್ತಿ ಇದ್ರೂ ಕೂಡ ಚೀನಾ ದೇಶ ಬಡತನದ ರಾಷ್ಟ್ರ ಅಲ್ಲ, ಇದೊಂದು ಅಭಿವೃದ್ಧಿ ಹೊಂದಿದ ರಾಷ್ಟ್ರದ ಹಾಗೆ ಹೇಗಿದೆ, ಯಾವ್ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ ಅದನ್ನ ನಮ್ಮ ಭಾರತಕ್ಕೆ ಹೋಲಿಸಿ ಮಾತನಾಡ್ತಾರೆ. ಭಾರತ ದೇಶ ಮತ್ತು ಚೀನಾ ದೇಶ ಈ ಎರಡಕ್ಕೂ ಕಂಪ್ಯಾರಿಸನ್ ಮಾಡಿ ಚೀನಾ ದೇಶವನ್ನ ಹೊಗಳ್ತಾರೆ. ನಂತರ ಭಾರತ ದೇಶವನ್ನ ಸ್ವಲ್ಪ ಕೆಳಮಟ್ಟದಲ್ಲಿ ಕಂಡಂತೆ, ಕೆಳಮಟ್ಟದಲ್ಲಿ ಕಂಡಂತೆ ಅಂದ್ರೆ ಅದು ವಾಸ್ತವ ಅಲ್ಲ, ಯಾಕಂದ್ರೆ ಅವರು ಇರೋ ಸತ್ಯವನ್ನ ಹೇಳಿರೋದು.
ಭಾರತದ ನೈಜತೆ ಮತ್ತು ಸತ್ಯಾಂಶ ಏನಿದೆಯೋ ಅದನ್ನೇ ಹೋಲಿಕೆ ಮಾಡಿ ಹೇಳಿದ್ದಾರೆ ಅಷ್ಟೇ. ಅದನ್ನ ಕೇಳಿಸ್ಕೊಂಡಂತ ಕೆಲವರು, ಕೆಲವು ರಾಜಕಾರಣಿ ತಂಡದವರಾಗಿರ್ಬೋದು, ಮತ್ತಿತರ ಅಂಶದವರು ರೊಚ್ಚಿಗೆದ್ದಿದ್ದಾರೆ. ಆತನನ್ನ ಹಲವಾರು ಮೀಡಿಯಾಗಳಲ್ಲಿ, ಇನ್ಸ್ಟಾಗ್ರಾಮ್ ಅಥವಾ ಇನ್ನಿತರ ಸೋಷಿಯಲ್ ಮೀಡಿಯಾಗಳಲ್ಲಿ dr bro ಅವರನ್ನ ದೇಶದ್ರೋಹಿ ಅಂತ ಕರೆದಿದ್ದು ಕೂಡ ಇದೆ, ಅವರನ್ನ ಟ್ರೋಲ್ ಮಾಡಿದ್ದು ಕೂಡ ಇದೆ. ಕೆಲವು ನ್ಯೂಸ್ ಚಾನೆಲ್ಗಳು ಕೂಡ ದೇಶದ್ರೋಹಿ ಅಂತ ಹೇಳಿರೋ ಪದಗಳು ಕೂಡ ಜಾಲತಾಣಗಳಲ್ಲಿ ಸಿಗಿಬೀಳ್ತವೆ. ಈ ಕಾರಣದಿಂದಾಗಿ dr bro ಅವರು ಕಿಡ್ನಾಪ್ ಅಥವಾ ಮಿಸ್ಸಿಂಗ್ ಆಗಿದ್ದಾರೆ ಅನ್ನೋದು ಜನರ ಊಹಾಪೋಹಗಳು. ಇನ್ ಕೆಲವರಂತೂ ಅವರಿಗೆ ಆರೋಗ್ಯ ಸಮಸ್ಯೆ ಇದೆ, ಬದುಕೋದೇ ಕಷ್ಟ ಇನ್ನಿತರ ಅಂಶಗಳನ್ನ ಹೇಳಿ ಜಾಲತಾಣಗಳಲ್ಲಿ ಸುಳ್ಳು ಊಹಾಪೋಹಗಳನ್ನ ಹಬ್ಬಿಸ್ತಿದ್ದಾರೆ. ಆದ್ರೆ ಇದಕ್ಕೆ ಗ್ಲೋಬಲ್ ಕನ್ನಡಿಗ ಅವರೇ ಖುದ್ದಾಗಿ ಒಂದು ಅಂತ್ಯವನ್ನ ಹಾಡಿದ್ದಾರೆ. dr bro ಅವರು ನಿಜವಾಗ್ಲೂ ಕಾಣೆಯಾಗಿದ್ದಾರಾ, ಮಿಸ್ಸಿಂಗ್ ಆಗಿದ್ದಾರಾ, ಅಥವಾ ಅವರು ಎಲ್ಲೂ ಮಿಸ್ಸಿಂಗ್ ಆಗದೆ ಕರೆಕ್ಟ್ ಆಗೇನೆ ಇದ್ದಾರಾ ಅನ್ನೋದನ್ನ ಸರಿಯಾಗಿ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಗ್ಲೋಬಲ್ ಕನ್ನಡಿಗ ಅವರು ಹೇಳೋ ಪ್ರಕಾರ ಅವರು ಕೆಲವು ದಿನಗಳಷ್ಟೇ ಫ್ಲೈಯಿಂಗ್ ಪಾಸ್ಪೋರ್ಟ್ ನ ಟ್ರಿಪ್ಗೆ ಹೋಗಿ ಬಂದಿರೋ ಮಾಹಿತಿಯನ್ನ ಹಂಚ್ಕೊಳ್ತಾರೆ. ಎಂದಿನಂತೆ ಅವರು ಕ್ಲೋಸ್ ಆಗಿದ್ದು ಪ್ರತಿ ವರ್ಷ ಟ್ರಿಪ್ಗಳಿಗೆ ಹೋಗ್ತಾರೆ. ಅದೇ ರೀತಿ ಈಗಲೂ ಕೂಡ ಆಗುಂಬೆ ಮತ್ತು ಶೃಂಗೇರಿ ತಾಣಗಳಿಗೆ ಪ್ರವಾಸಕ್ಕೆ ಹೋಗಿರೋದನ್ನ ವ್ಯಕ್ತಪಡಿಸ್ತಾರೆ. ಮೊನ್ನೆಯಷ್ಟೇ ಸಿಕ್ಕಿದ್ವಿ, ಮೊನ್ನೆಯಷ್ಟೇ ಟ್ರಿಪ್ ಮುಗಿಸ್ಕೊಂಡು ಬಂದ್ವಿ ಅಂತ ವಿಷಯಗಳನ್ನ ಹಂಚ್ಕೊಳ್ತಾರೆ. ಹಾಗಾದ್ರೆ dr bro ಅವರು ಎಲ್ಲೂ ಕಾಣೆ ಆಗಿಲ್ಲ. ಹಾಗಿದ್ರೆ ನಿಮ್ಮಲ್ಲಿ ಒಂದು ಪ್ರಶ್ನೆ ಮೂಡಬಹುದು, dr bro ವಿಡಿಯೋಗಳನ್ನ ಯಾಕೆ ಅಪ್ಲೋಡ್ ಮಾಡ್ಲಿಲ್ಲ ತಮ್ಮ ಚಾನೆಲ್ ನಲ್ಲಿ ಅನ್ನೋದು. ಗುರು, ಒಂದ್ ನೆನ್ಪಿಟ್ಕೋ, ಅವರು ಯಾವಾಗ್ಲೂ ಕಂಟಿನ್ಯೂಟಿಯನ್ನ ಮೇಂಟೈನ್ ಮಾಡಿ ಪ್ರತಿ ತಿಂಗಳು ಒಂದನೇ ತಾರೀಕಿಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದು. ಎಂದಿನಂತೆ ಈಗ್ಲೂ ಕೂಡ ಒಂದನೇ ತಾರೀಕಿಗೆನೆ ವಿಡಿಯೋವನ್ನ ಅಪ್ಲೋಡ್ ಮಾಡ್ತಾರೆ ಅನ್ನೋದು ನಮ್ಮ ನಂಬಿಕೆ. ಅವರು ಯಾವಾಗ್ಲೂ ಕೂಡ ತಿಂಗಳ ಆರಂಭ ಅಂದ್ರೆ ಒಂದನೇ ತಾರೀಕಿಗೆನೆ ವಿಡಿಯೋವನ್ನ ಹೆಚ್ಚಾಗಿ ಅಪ್ಲೋಡ್ ಮಾಡೋದು. ಅದೇ ರೀತಿ ಈಗ್ಲೂ ಕೂಡ ವಿಡಿಯೋ ಅಪ್ಲೋಡ್ ಮಾಡೋ ಬದಲು ವಿಡಿಯೋ ಶೂಟಿಂಗ್ ಮಾಡ್ತಿರ್ತಾರೆ. ಅದೇ ತರ ಜನವರಿ ಒಂದರಲ್ಲಿ ವಿಡಿಯೋವನ್ನ ಅಪ್ಲೋಡ್ ಮಾಡ್ತಾರೆ ಅಂತ ನಮ್ಮ ಅನಿಸಿಕೆ ಆಗಿದೆ. ಹಾಗಿದ್ರೆ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅದನ್ನ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ. ನಿಜ ವಿಷಯ ಏನು ಅಂದ್ರೆ dr bro ಕಾಣೆಯಾಗಿಲ್ಲ, ಅವರಿಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆನೂ ಎದುರಾಗಿಲ್ಲ, ಅವರು ಚೆನ್ನಾಗೇನೆ ಇದ್ದಾರೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಹಾಗೂ ನನಗೆ ನಿಮ್ಮ ಅವಶ್ಯಕತೆ ಖಂಡಿತ ಇದೆ. ದಯವಿಟ್ಟು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಮೋಟಿವೇಶನ್ ಅನ್ನ ನೀಡಬೇಕಾಗಿ ನಿಮ್ಮೆಲ್ಲರಲ್ಲಿ ಬೇಡ್ಕೊಳ್ತೀನಿ. ನೀವು ಮಾಡೋ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ಗಳೇ ನನಗೆ ಮೋಟಿವೇಶನಲ್ ಆಗಿ ವಿಡಿಯೋನ ಇನ್ನಷ್ಟು ಹೆಚ್ಚಿನ ಕ್ವಾಲಿಟಿಯಲ್ಲಿ ನಿಮ್ ಮುಂದೆ ತರೋದಿಕ್ಕೆ ಸಹಾಯವನ್ನ ಮಾಡುತ್ತೆ. ದಯವಿಟ್ಟು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ.
ಇದೇ ರೀತಿ ಇನ್ನ ಹೆಚ್ಚಿನ ಇನ್ಫಾರ್ಮೇಟಿವ್ ಹಾಗೂ ಮನರಂಜನೆಯ ವಿಡಿಯೋಗಳನ್ನ ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ. ಅದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲ್ ಅನ್ನ subscribe ಮಾಡಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದು.